ರಾಷ್ಟ್ರೀಯ ಸಂಘರ್ಷ ಸಮಿತಿ, ಬಿಎಂಟಿಸಿ, ಕೆಎಸ್ಆರ್‌ಟಿಸಿ ಹಾಗೂ ಕೆಎಸ್‌ಆರ್‌ಟಿಸಿ ಕ್ಷೇಮಾಭಿವೃದ್ಧಿ ಟ್ರಸ್ಟ್, ಚಿಕ್ಕಬಳ್ಳಾಪುರ ವತಿಯಿಂದ ಆಯೋಜಿಸಿದ್ದ ಇಪಿಎಸ್ ಪಿಂಚಣಿದಾರರ ಬೃಹತ್ ಪ್ರತಿಭಟನೆ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಂದು ಜರುಗಿತು. ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯಸ್ಥರಾದ ಕಮಾಂಡರ್ ಶ್ರೀ ಅಶೋಕ ರಾವುತ್ ಅವರ ತಂಡ ಇತ್ತೀಚೆಗೆ ನವದೆಹಲಿಯಲ್ಲಿ ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ಸಚಿವರನ್ನು ಭೇಟಿ ಮಾಡಿ ನಡೆಸಿರುವ ಮಾತುಕತೆ ಫಲಪ್ರದವಾಗಿದ್ದು, ಇಪಿಎಸ್ ನಿವೃತ್ತರಲ್ಲಿ ಹೊಸ ಆಶಾಕಿರಣ ಮೂಡಿಸಿದೆ ಎಂದು ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ಸಭೆಯಲ್ಲಿ ತಿಳಿಸಿದರು. ಎನ್ಎಸ್ಸಿ ರಾಜ್ಯಾಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿರವರು ಮಾತನಾಡಿ, ದೇಶಾದ್ಯಂತ ಇರುವ ಎಲ್ಲ ಇಪಿಎಸ್ ನಿವೃತ್ತರು ಬಲಿಷ್ಠ ನಾಯಕತ್ವದ ಕಮಾಂಡರ್ ಶ್ರೀ ಅಶೋಕ್ ರಾಹುತ್ ರವರ ಜೊತೆ ಕೈಜೋಡಿಸಿದಲ್ಲಿ ಕೂಡಲೇ ನಮ್ಮ ಜಯ ಶತಸಿದ್ಧ ಎಂದಿರುತ್ತಾರೆ. ಸಂಘದ ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ಮಾತನಾಡಿ, ಕನಿಷ್ಠ ಹೆಚ್ಚುವರಿ ಪಿಂಚಣಿ ಹಾಗೂ ಅಧಿಕ ಪಿಂಚಣಿ ಇವೆರಡನ್ನೂ ಇಂದಲ್ಲ ನಾಳೆ ಕೇಂದ್ರ ಸರ್ಕಾರ ನೀಡಬೇಕಾಗುತ್ತದೆ ಎಂಬ ಬಗ್ಗೆ ಆಶಾಭಾವನೆ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್‌ಟಿಸಿ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಮೇಲೂರು ಅಮರ್ ರವರು ಮಾತನಾಡಿ, ಕರ್ನಾಟಕದ ಎಲ್ಲ ಭಾಗಗಳಲ್ಲಿಯೂ ಎನ್ಎಸ್ಸಿ ಸಂಘಟನೆ ಇದ್ದು ನಾವೆಲ್ಲರೂ ಒಂದೇ ಎಂದಿರುತ್ತಾರೆ. ಅಧಿಕಾರಿಗಳು ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ದೇಶಾದ್ಯಂತ ಇರುವ ಎಲ್ಲ ಇಪಿಎಸ್ ನಿವೃತ್ತರು ವಿನೂತನ ಪ್ರತಿಭಟನೆ ನಡೆಸುತ್ತಾರೆ ಎಂದು ಎಚ್ಚರಿಕೆ ನೀಡಿರುತ್ತಾರೆ. ಅಂತಿಮವಾಗಿ ಇಪಿಎಫ್ಒ ಅಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕಾಗಮಿಸಿ ಮನವಿ ಪತ್ರವನ್ನು ಸ್ವೀಕರಿಸಿ ಪ್ರತಿಕ್ರಿಯಿಸಿದ್ದು, ಈ ದಿನವೇ ಮನವಿ ಪತ್ರವನ್ನು ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ಸಚಿವರುಗಳಾದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜರವರಿಗೆ ಫಾಕ್ಸ್ ಸಂದೇಶದ ಮೂಲಕ ಕಳುಹಿಸಿ ಕೊಡುವುದಾಗಿ ತಿಳಿಸಿರುತ್ತಾರೆ. ಹೋರಾಟದ ಎಲ್ಲ ಬೆಳವಣಿಗೆಯನ್ನು ನವದೆಹಲಿಯ ಕೇಂದ್ರ ಕಚೇರಿಗೆ ಕಳುಹಿಸಿಕೊಟ್ಟಿದ್ದು, ಅವರ ಆದೇಶದ ನಿರೀಕ್ಷೆಯಲ್ಲಿರುವುದಾಗಿ ತಿಳಿಸಿದ್ದು, ಇದಕ್ಕೆ ತೃಪ್ತರಾಗದ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳಿಗೆ ನೀಡುತ್ತಿರುವುದು ಇದೇ ಕೊನೆಯ ಅವಕಾಶ ಎಂಬ ಎಚ್ಚರಿಕೆ ಸಂದೇಶ ನೀಡಿರುತ್ತಾರೆ. ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ರಮೇಶ್ ನಾಗರಾಜು, ರುಕ್ಮಿಶ್ ಹಾಗೂ ಕೃಷ್ಣಮೂರ್ತಿರವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿಕೊಟ್ಟರು. ಪ್ರತಿಭಟನಾ ಸಭೆ ಅತ್ಯಂತ ಆವೇಶಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿರುತ್ತದೆ ಎಂದು ನಂಜುಂಡೇಗೌಡರುರವರು ತಿಳಿಸಿದರು. ಪ್ರತಿಭಟನಾ ಸಭೆಗೆ ಕೆಎಸ್ಆರ್‌ಟಿಸಿ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಚಿಕ್ಕಬಳ್ಳಾಪುರದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗವಹಿಸಿದ್ದರು.
ಒಂದರದ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ನಿಮ್ಗೆ ಏನಾದ್ರು ಕ- ಗೊತ್ತಿದ್ರೆ ಯಾವ್ದಾದ್ರು ಸೈಬರ್ ಸೆಂಟರ್ಗೆ ಹೋಗಿ ಆಯ್ತು, ಸೈ- ನೀವು ಅದನ್ನ ಸಬ್ಮಿಟ್ ಮಾಡಿ. ಯಾಕೆ ಅಂತ ಅಂದ್ರೆ, ಈಗ ನಾನು ಕಾನೂನು ದೃಷ್ಟಿಯಿಂದ ಹೇಳ್ಬೇಕು ಅಂತಂದ್ರೆ, ಈಗ ಅಪ್ಲಿಕೇಶನ್ ಅನ್ನ ರಿಜೆಕ್ಟ್ ಮಾಡಿದ್ದಾರೆ ರಿಜೆಕ್ಟ್ ಮಾಡಿದ್ದಾರೆ ಬಿ ಎಂ ಟಿ ಸಿ ನಲ್ಲಿ ಹತ್ತೊಂಬತ್ತು ಸಾವಿರ ಅರ್ಜಿಗಳನ್ನ ಒಂದೇ ಸುತ್ತಿನಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಜನವರಿ ಇಪ್ಪತ್ತೆಂಟನೇ ತಾರೀಕು ಆದೇಶ ಬಂದಿದೆ. ಬಿ ಎಂ ಟಿ ಸಿ ನಲ್ಲಿ ಅದರ ರೆಕಾರ್ಡ್ ಹೋಗಿದೆ. ನಿಮ್ಗೆ ಗೊತ್ತಿದ್ರೆ ಮಾತ್ರ ನೀವು ಜಾಯಿಂಟ್ ಆಪ್ಷನ್ ಸಬ್ಮಿಟ್ ಮಾಡಿ. ಇಲ್ಲದೆ ಇದ್ರೆ ನೀವು ಏನು ಅದನ್ನ ಮಾಡಕ್ ಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ, ಒಂದ್ ವೇಳೆ ರಿಜೆಕ್ಟ್ ಆಗಿರೋದನ್ನ ವಾಪಸ್ ತಗೊಂಡ್ರೆ ಮತ್ತೆ ತಿರ್ಗಾ ನಿಮ್ಮ ಜಾಯಿಂಟ್ ಆಪ್ಷನ್ ವ್ಯಾಲಿಡಿಟಿ ಇದೆ, ಅದನ್ನ ಒಪ್ಕೋಬೇಕಾಗುತ್ತೆ. ಆ ದೃಷ್ಟಿಯಿಂದ ನಿಮ್ಗೆ ಸಾಧ್ಯವಾದ್ರೆ ಇದನ್ನ ಕೇಳಿ. ಇದ್ರ ಕಾರಣ ಕೇಳಿ ಅಂತ ಕೇಳಿದ್ವಿ ನಾವು. ನಾವು ಏನಂತ ಕೇಳಿದ್ವಿ ಅಂತ ಅಂದ್ರೆ, ನನ್ನ ಜಾಯಿಂಟ್ ಅಪ್ಲಿಕೇಶನ್ ಯಾಕೆ ರಿಜೆಕ್ಟ್ ಮಾಡಿದೀರಾ, ಕಾರಣ ಕೊಡಿ ಅಂತ ಕೇಳಿದ್ವಿ.
ಅದ್ ಬಿಟ್ರೆ ಬೇರೆ ಏನು ಕೇಳಿಲ್ಲ ಇದರಲ್ಲಿ. ನಿಮ್ಗೆ ಸಾಧ್ಯವಾದ್ರೆ ಮಾಡಿ, ಇಲ್ಲ ಅಂದ್ರೆ ಏನ್ ತೊಂದರೆ ಇಲ್ಲ. ಆಮೇಲೆ ಸ್ನೇಹಿತರೆ, ಈಗ ಪಿ ಎಫ್ ಅಧಿಕಾರಿಗಳನ್ನ ಕರೆಸ್ತಾ ಇದ್ದೀವಿ. ಈಗ ಪಿ ಎಫ್ ಅಧಿಕಾರಿಗಳಿಗೆ ಈ ಮನವಿ ಪತ್ರದಲ್ಲಿ ಇದು ಇಪ್ಪತ್ತ್ ಮೂರನೇ ಮನವಿ ಪತ್ರ, ಇಪ್ಪತ್ತ್ ಮೂರು ಮನವಿ ಪತ್ರಗಳನ್ನ ಕೊಟ್ಟು ಇಪ್ಪತ್ತ್ ಮೂರು ಮನವಿ ಪತ್ರಕ್ಕೆ ಇವತ್ತಿನವರೆಗೂ ನಮ್ಗೆ ಅಕ್ಲಾಯ್ಮೆಂಟ್ ಬಂದಿಲ್ಲ. ಈ ಅಧಿಕಾರಿಗಳು ಏನಿದ್ದಾರೆ, ಅಧಿಕಾರಿಗಳು ಅಧಿಕಾರಿಗಳಿಗೆ ಇವತ್ತು ಮನವಿ ಪತ್ರದಲ್ಲಿ ಪ್ರಶ್ನೆ ಕೇಳ್ತೀವಿ, ನೀವು ಯಾರು ದಯವಿಟ್ಟು ಯಾರು ಎದೆಗುಂದಬಾರದು. ಯಾಕೆ ಅಂತ ಅಂದ್ರೆ ನಮ್ಮ ಹೋರಾಟ ನಡೀತಾ ಇರುತ್ತೆ. ಶಕ್ತಿ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಲ್ಲ ಅಂತ ಅಂದ್ರೆ ನಾವು ಯಾವುದೇ ಕಾರಣದಲ್ಲೂ ಜಯಗಳಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಬೇಕು. ಸ್ನೇಹಿತರೆ, ನಮ್ಮ ಹೋರಾಟನ ಈಗ ಇನ್ನ ಎರಡು ತಿಂಗಳು ಕಳೆದ ಮೇಲೆ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಸಮಾವೇಶ ಮಾಡ್ತೀವಿ. ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರ್ಬೇಕು. ಇಪ್ಪತ್ತೈದು ಸಾವಿರ ಜನ ಸೇರಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರೊಟೆಸ್ಟ್ ಮೀಟಿಂಗ್ ಮಾಡೋಣ. ಆ ಒಂದು ಮೀಟಿಂಗು ಎಲ್ಲ ಪತ್ರಕರ್ತರು ಬರ್ತಾರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲಾ ಪತ್ರಕರ್ತರು ಬರ್ತಾರೆ. ನಾವು ನಮ್ಮ ಮೀಟಿಂಗ್ ನಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯನ ತೋರಿಸ್ಬೇಕು. ನಾವು ಮನೆಯಲ್ಲಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಬಂದ್ರೆ ನಮಗೂ ಒಂದು ಶಕ್ತಿ ಬರುತ್ತೆ, ನಾವು ಮುಂದಿನ ಒಂದು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ.
ನಂಜುಂಡೇಗೌಡರು ಬಹಳ ವಿಚಾರವನ್ನ ತಿಳಿಸಿದ್ದಾರೆ. ನಾನು ಹೇಳೋದೇನು ಇಷ್ಟೇ ಅಂದ್ರೆ, ನಮ್ಮ ಬೇಡಿಕೆಗಳು ಬಹಳ ಕಡಿಮೆ. ಈ ಅಂತಹ ಈ ಗಗನಕ್ಕೆ ಏರುವಂತ ಬೇಡಿಕೆಗಳಲ್ಲ. ನಮ್ಮ ಬೇಡಿಕೆಗಳು ಬರೀ ನಾಲ್ಕು ಬೇಡಿಕೆಗಳಿದೆ. ಏಳು ಸಾವಿರದ ಐನೂರು ರೂಪಾಯಿ ಪೆನ್ಷನ್ ಕೊಡಬೇಕು, ಡಿ ಎ ಕೊಡಬೇಕು, ಮತ್ತೆ ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಪೆನ್ಷನ್ ಕೊಡಬೇಕು, ಮತ್ತು ವೈದ್ಯಕೀಯ ಸೌಲಭ್ಯವನ್ನ ನಮ್ಮೆಲ್ಲರಿಗೂ ಕೊಡಬೇಕು, ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ ರೂಪಾಯಿ ಕೊಡಬೇಕು. ಇಷ್ಟೇನೆ ನಮ್ಮ ಬೇಡಿಕೆ, ಏನಿಲ್ಲ. ಪ್ರಪಂಚ ಮುಳುಗೋಂಗಿಲ್ಲ, ದೇಶ ಏನ್ ಹಾಳಾಗೋಗಲ್ಲ, ಕರ್ನಾಟಕ ಏನ್ ಹಾಳಾಗೋಲ್ಲ. ನಮ್ಮ ದುಡ್ಡನ್ನ ಕೊಟ್ರೆ ಏನೂ ಆಗಲ್ಲ. ಯಾಕೆಂದ್ರೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಎಲೆಕ್ಷನ್ಗೆ ಮುಂಚೆ ನಾಲ್ಕೈದು ಯೋಜನೆಗಳನ್ನ ಮಾಡಿರು. ಫ್ರೀ ಯೋಜನೆಗಳು, ಬಸ್ಸು, ಕೆ ಇ ಬಿ, ಹೆಂಗಸರಿಗೆ ಎರಡ್ ಸಾವಿರ, ಇದೆಲ್ಲ ಅವರೆಲ್ಲ ಅವ್ರೇನಾರು ದುಡ್ಡನ್ನ ಯಾರಿಗಾರು ಕೊಟ್ಟಿದಾರ? ಸರ್ಕಾರಕ್ಕೆ ಏನಾರು ಕಟ್ಟಿದಾರ? ನಾವೆಲ್ಲ, ನಾವು ನೀವುಗಳೆಲ್ಲರೂ ಸಹ ನಿಮ್ಮ ಸೇವೆ, ನೀವೇನು ಸೇವೆ ಮಾಡ್ತಿದ್ದೀವಿ, ನಾವೇನ್ ಸೇವೆ ಮಾಡ್ತಿದ್ದೀವಿ, ಪ್ರತಿ ತಿಂಗಳು ನಮ್ಮ ಕಾಣಿಕೆ, ನಮ್ಮ ಸಂಬಳದಿಂದ ನಾವು ಕರ್ನಾಟಕ ಪ್ರಾವಿಡೆಂಟ್ ಫಂಡ್ಗೋಸ್ಕರ ನಾವು ದುಡ್ಡನ್ನ ಕಟ್ಟಿದೀವಿ. ಆ ದುಡ್ಡನ್ನೇ ಬಳಸ್ಕೊಂಡು ಈ ಬೃಹದಾಕಾರ ಬಿಲ್ಡಿಂಗ್ಗಳು, ಕಾರುಗಳು, ಐಷಾರಾಮಿ ಜೀವನ ಮಾಡುವಂತಹ ವ್ಯವಸ್ಥೆ ನಮ್ಮ ಇ ಪಿ ಎಸ್ ಅಧಿಕಾರಿಗಳು ಇದೆ. ನಾವು ಸಹ ಬಹಳ ಸತಿ ನಾನು ಕೇಂದ್ರ ಡೆಲ್ಲಿಯಲ್ಲಿ ಇ ಪಿ ಎಸ್ ಕಚೇರಿಗೆ ಹೋಗಿದ್ದೀವಿ. ಇ ಪಿ ಎಸ್ ಕಚೇರಿಗೆ ಹೋಗಿ ಇ ಪಿ ಎಸ್ ಕಮಿಷನರ್ ನೋಡೋದು ಏನ್ ಕಷ್ಟ ಅಂತ ನಮಗೆ ಗೊತ್ತಿದೆ.
ನಮ್ಮ ಪಿಂಚಣಿ ವಿಷಯದಲ್ಲಿ ಏನೇನ್ ಬೆಳವಣಿಗೆ ಆಗಿದೆ ಅಂದ್ಬಿಟ್ಟು ನಂಜುಂಡೇಗೌಡರು ಹಾಗೂ ಸ್ವಾಮಿಯವರು ಎಲ್ಲ ಪೂರ್ತಿ ವಿಶದವಾಗಿ ತಿಳಿಸಿದ್ದಾರೆ.
ನಿಮಗೂ ಎಲ್ಲ ಅರ್ಥ ಆಗಿದೆ. ಇದ್ರ ಮುಂದೆ ಇದಕ್ಕಿಂತ ಮೀರಿ ಏನು ಮಾತನಾಡಕ್ ಸಾಧ್ಯ ಇಲ್ಲ. ಆದ್ರೂ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಲೋಯರ್ ಪೆನ್ಷನ್, ಹೈಯರ್ ಪೆನ್ಷನ್ ಎರಡು ಇದೆಯಲ್ಲ, ಒಂದು ಲೋಯರ್ ಪೆನ್ಷನ್ ನಾವು ಕೋರ್ಟ್ ನಲ್ಲಿಲ್ಲ, ಏನಿಲ್ಲ, ಎಂತದು ಇಲ್ಲ, ಇಲ್ಲಿಂದಾನೇ ಮೂವ್ ಮಾಡ್ಬೇಕು, ಎನ್ ಎ ಸಿ ಕಡೆಯಿಂದಾನೇ ಮೂವ್ ಮಾಡ್ಬೇಕಾಗುತ್ತೆ. ಎಲ್ಲಾರ್ಗು ಸಿಗ್ಲಿ ಅನ್ನೋ ಏಳುವರೆ ಸಾವಿರ ಡಿಮ್ಯಾಂಡ್ ಇಟ್ಕೊಂಡು ಅದು ಈ ನೆಕ್ಸ್ಟ್ ಈ ಹಣಕಾಸಿನ ವರ್ಷದಲ್ಲಿ, ಮುಂದಿನ ಹಣಕಾಸು ವರ್ಷದಲ್ಲಿ ಆಲ್ಮೋಸ್ಟ್ ಆಲ್ ಡಿಸೈಡ್ ಆಗೋ ಮಟ್ಟಕ್ಕಿದೆ. ಈಗಾಗಲೇ ಸೆಂಟ್ರಲ್ ಕೇಂದ್ರದಲ್ಲಿ ಏನೇನ್ ನಡೀತಿದೆ ಅನ್ನೋದೆಲ್ಲ ತಿಳಿಸಿದ್ದಾರೆ. ಅದು ಒಂದ್ ಪಕ್ಕಕ್ಕೆ ಇಟ್ಕೊಂಡ್ರೆ ಈ ಎರಡ್ ಸಾವಿರದ ಹದಿನಾಲ್ಕರ ನಂತರದ ಪೆನ್ಷನ್, ಹೈಯರ್ ಪೆನ್ಷನ್, ಹೈಯರ್ ಪೆನ್ಷನ್ಗೆ ಆಪ್ಷನ್ ಕೊಟ್ಟಾಗ, ಜಾಯಿಂಟ್ ಆಪ್ಷನ್ ಸಲ್ಲಿಸುವಾಗ ಎಲ್ಲರೂ ಖುಷಿಯಿಂದ ಇದ್ರಿ, ನೀವೆಲ್ಲ ಬಹಳ ಖುಷಿಯಿಂದ ಇದ್ರಿ, ನಮಗ್ ಜಾಸ್ತಿ ಆಗ್ಬಿಡುತ್ತೆ, ಜಾಸ್ತಿ ಆಗ್ಬಿಡುತ್ತೆ, ಜಾಸ್ತಿ ಆಗ್ಬಿಡುತ್ತೆ ಅಂತ. ಈ ಇ ಪಿ ಎಫ್ ನವ್ರ ಕುತಂತ್ರ ಏನಿದೆ ಅಂದ್ರೆ, ಇವ್ರು ಡಿಮ್ಯಾಂಡ್ ನೋಟಿಸ್ ಕಳಿಸ್ತಾರೆ ಹೊರತು ಇಷ್ಟು ನಿಮಗೆ ಪೆನ್ಷನ್ ನಾವು ಕೊಡ್ತೀವಿ ಅನ್ನೋದನ್ನ ತಿಳ್- ತಿಳಿಸ್ತಾ ಇಲ್ಲ. ಈಗ ಈಗ ಒಂದ್ ಹತ್ತು ಲಕ್ಷ ರೂಪಾಯಿ ನೀವು ಕಟ್ಟಬೇಕು ಅಂದ್ರೆ ನಮ್ಗೆ ಅವರಿಂದ ಎಷ್ಟು ಬರ್ಬೇಕು ಪೆನ್ಷನ್, ಅದು ನಿಮ್ಗೆ ಗೊತ್ತಾಗ್ಬೇಕು ತಾನೆ. ಅದು ತಿಳಿಸ್ತಾ ಇಲ್ಲ ಇವರು. ಫಸ್ಟ್ ದುಡ್ಡು ಕಟ್ಟಿ ಅಂತ ಇದ್ದಾರೆ. ದುಡ್ಡು ಕಟ್ಟಿದ್ಮೇಲೆ ಹತ್ತು ಲಕ್ಷಕ್ಕೆ ಅವರು ಬರೀ ಹತ್ತು ಸಾವಿರ ಫಿಕ್ಸ್ ಮಾಡಿದ್ರೆ ಏನ್ ಪ್ರಯೋಜನ? ಪ್ರಯೋಜನ ಏನೂ ಇಲ್ಲ ನಿಮ್ಗೆ. ಅದೇ ಹತ್ತು ಸಾವಿರ ನಿಮ್ ಬ್ಯಾಂಕ್ ಇಂಟ್ರೆಸ್ಟ್ ಬರ್ತದೆ, ಹಳೆ ಪೆನ್ಷನ್ ಬರುತ್ತೆ. ಯೋಚನೆ ಮಾಡ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. Chikkaballapur K S R T C ನಿವೃತ್ತಿ ನೌಕರರ ಸಂಘದಿಂದ ಸಂಘಟನಾ ಕಾರ್ಯದರ್ಶಿಯಾಗಿ ಬಂದಿದ್ದೀನಿ. ಹಾಗೆ ಎನ್ ಎ ಸಿ ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಬಂದಿದ್ದೀನಿ. ಕಳೆದ ತಿಂಗಳು ನಾನು ಎನ್ ಎ ಸಿ ಸಭೆಯನ್ನ ಮಾಡಿದೆ, ಬಹಳ ವಿಜೃಂಭಣೆಯಿಂದ ಮಾಡಿದ್ದೀನಿ ಅಂತ ನಾನು ಸ್ವಾಮಿನಾಥ್ ಹೇಳ್ತಾ ಇದ್ದೀನಿ. ಅವ್ರು ಹೇಳ್ಬೇಕು ಅದ್ರ ಬಗ್ಗೆ. ಈ ಟ್ರಸ್ಟ್ ಪ್ರಾರಂಭ ಆಗಿ ಒಂದೂವರೆ ವರ್ಷ ಆಗಿದೆ. ಆಗಲೇ ನಾನು ನಾನು ಸನ್ಮಾನ್ಯ ನಂಜುಂಡೇಗೌಡರು ಮಾತು ಕೊಟ್ಟಿದ್ದೆ. ನಮ್ಮ ತಂಡ, ನಮ್ಮ ರಮೇಶ್ ಅವರು ಬಂದಿದ್ದಾರೆ, ನಮ್ಮ ಅಧ್ಯಕ್ಷರು, ನಾವೆಲ್ಲ ಏನ್ ಕೊಟ್ಟಿದೀವಿ ಅಂದ್ರೆ, ಒಂದು ರೂಪಾಯಿ ಅವ್ರು ಯಾರ ಹತ್ರ ಪಡೀದೆ, ಒಂದ್ ರೂಪಾಯಿ ಯಾರ ತಗೊಳ್ದೆ, ಅನೇಕ ಸವಾಲುಗಳನ್ನು ಎದುರಿಸಿ ಇವತ್ತು ಮುಂದೆ ಬಂದಿದ್ದಾರೆ. ನಾವೆಲ್ಲರೂ ಕೂಡ ನಮ್ಮ ಹಾಗೆ ಅವರ ಕೈ ಜೋಡಿಸ್ಬೇಕು. ಅದ್ರ ಜೊತೆನಲ್ಲಿ ನಮ್ಮ ಅಧ್ಯಕ್ಷರು ಪ್ರತಿ ತಿಂಗಳು ಕೂಡ ಬಹಳ ಬ್ಯುಸಿ ಇರ್ತಾರೆ. ಅವರು ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ ಸ್ವಾಮಿಯವರು. ಅಂತ ಒಂದು ಪರಿಸ್ಥಿತಿನಲ್ಲಿ ನಮಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇವರೆಲ್ರಿಗೂ ಕೂಡ ತಾವು ಪ್ರತಿ ತಾಲೂಕು, ಪ್ರತಿ ಜಿಲ್ಲೆನಲ್ಲಿ ಈ ತರ ಒಂದು ಸಂಘಟನೆಗಳನ್ನು ಮಾಡಿಕೊಂಡು ಅವ್ರಿಗೆ ಬೆಂಬಲ ಕೊಡ್ಬೇಕಂತೇಳಿ ನಾನು ಕೇಳ್ಕೊಂತೀನಿ. ಸೊ.